Pratap sympathy ಗಿಟ್ಟಿಸಿಕೊಳ್ಳಲು ಮುಗ್ಧರಂತೆ ಹಳ್ಳಿ ಶೈಲಿಯಲ್ಲಿ ಮಾತನಾಡುತ್ತಾರೆ.
ಅವನು ರೂರಲ್ ಆಡಿಯನ್ಸ್ಗೆ ಕನೆಕ್ಟ್ ಆಗೋದಕ್ಕೆ ಮಾಡ್ತಾ ಇದ್ದಾನೆ ಇದು ಸ್ಟ್ರಾಟಜಿ ಆಗಿ.
ಸಿಂಪತಿಗೋಸ್ಕರ ಅದ್ರಲ್ಲಿ ಮಾತಾಡೋದೇನಿದೆ ಮ್ಯಾಮ್?
ಈ ವೀಕಲ್ಲೆಲ್ಲಾನು ಹಳ್ಳಿ ರೀತಿನಲ್ಲೇ ಬಾಕಣಕ ಬಾಣ ಎವಿಡೆಂಟಾಗಿ ನೀನು ಬದಲಾಗಿರೋದು ಕಾಣಿಸ್ತಾ ಇದೆ.
ನಾನೇನು ಸಿಟಿಲಿ ಬೆಳೆದಿಲ್ಲ ಮ್ಯಾಮ್, ನಾನು ನಮ್ಮ ಊರಲ್ಲಿ ಬೆಳೆದು ಬಂದಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಪದಗಳು ಬರ್ತವೆ, ಅದಕ್ಕೆ ಒಂದೊಂದು ಪೋಣಿಸಿ ಇವ್ರಿಗೆ ಬೇಕಾದಂಗೆ ಅದನ್ನ ಹೇಳೋದಲ್ಲ ಮ್ಯಾಮ್.
ಬಿಗ್ ಬಾಸ್ ವಾರದ ಕಥೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
Pratap ಸಿಂಪತಿ ಗಿಟ್ಟಿಸಿಕೊಳ್ಳಲು ಮುಗ್ಧರಂತೆ ಹಳ್ಳಿ ಶೈಲಿಯಲ್ಲಿ ಮಾತನಾಡುತ್ತಾರೆ.
ಅವನು ರೂರಲ್ ಆಡಿಯನ್ಸ್ಗೆ ಕನೆಕ್ಟ್ ಆಗೋದಕ್ಕೆ ಮಾಡ್ತಾ ಇದ್ದಾನೆ ಇದು ಸ್ಟ್ರಾಟಜಿ ಆಗಿ.
ಸಿಂಪತಿಗೋಸ್ಕರ ಅದ್ರಲ್ಲಿ ಮಾತಾಡೋದೇನಿದೆ ಮ್ಯಾಮ್?
ಈ ವೀಕಲ್ಲೆಲ್ಲಾನು ಹಳ್ಳಿ ರೀತಿನಲ್ಲೇ ಬಾಕಣಕ ಬಾಣ ಎವಿಡೆಂಟಾಗಿ ನೀನು ಬದಲಾಗಿರೋದು ಕಾಣಿಸ್ತಾ ಇದೆ.
ನಾನೇನು ಸಿಟಿಲಿ ಬೆಳೆದಿಲ್ಲ ಮ್ಯಾಮ್, ನಾನು ನಮ್ಮ ಊರಲ್ಲಿ ಬೆಳೆದು ಬಂದಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಪದಗಳು ಬರ್ತವೆ, ಅದಕ್ಕೆ ಒಂದೊಂದು ಪೋಣಿಸಿ ಇವ್ರಿಗೆ ಬೇಕಾದಂಗೆ ಅದನ್ನ ಹೇಳೋದಲ್ಲ ಮ್ಯಾಮ್.
ಬಿಗ್ ಬಾಸ್ ವಾರದ ಕಥೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
Pratap ಸಿಂಪತಿ ಗಿಟ್ಟಿಸಿಕೊಳ್ಳಲು ಮುಗ್ಧರಂತೆ ಹಳ್ಳಿ ಶೈಲಿಯಲ್ಲಿ ಮಾತನಾಡುತ್ತಾರೆ.
ಅವನು ರೂರಲ್ ಆಡಿಯನ್ಸ್ಗೆ ಕನೆಕ್ಟ್ ಆಗೋದಕ್ಕೆ ಮಾಡ್ತಾ ಇದ್ದಾನೆ ಇದು ಸ್ಟ್ರಾಟಜಿ ಆಗಿ.
ಸಿಂಪತಿಗೋಸ್ಕರ ಅದ್ರಲ್ಲಿ ಮಾತಾಡೋದೇನಿದೆ ಮ್ಯಾಮ್?
ಈ ವೀಕಲ್ಲೆಲ್ಲಾನು ಹಳ್ಳಿ ರೀತಿನಲ್ಲೇ ಬಾಕಣಕ ಬಾಣ ಎವಿಡೆಂಟಾಗಿ ನೀನು ಬದಲಾಗಿರೋದು ಕಾಣಿಸ್ತಾ ಇದೆ.
ನಾನೇನು ಸಿಟಿಲಿ ಬೆಳೆದಿಲ್ಲ ಮ್ಯಾಮ್, ನಾನು ನಮ್ಮ ಊರಲ್ಲಿ ಬೆಳೆದು ಬಂದಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಪದಗಳು ಬರ್ತವೆ, ಅದಕ್ಕೆ ಒಂದೊಂದು ಪೋಣಿಸಿ ಇವ್ರಿಗೆ ಬೇಕಾದಂಗೆ ಅದನ್ನ ಹೇಳೋದಲ್ಲ ಮ್ಯಾಮ್.
ಬಿಗ್ ಬಾಸ್ ವಾರದ ಕಥೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
Pratap ಸಿಂಪತಿ ಗಿಟ್ಟಿಸಿಕೊಳ್ಳಲು ಮುಗ್ಧರಂತೆ ಹಳ್ಳಿ ಶೈಲಿಯಲ್ಲಿ ಮಾತನಾಡುತ್ತಾರೆ.
ಅವನು ರೂರಲ್ ಆಡಿಯನ್ಸ್ಗೆ ಕನೆಕ್ಟ್ ಆಗೋದಕ್ಕೆ ಮಾಡ್ತಾ ಇದ್ದಾನೆ ಇದು ಸ್ಟ್ರಾಟಜಿ ಆಗಿ.
ಸಿಂಪತಿಗೋಸ್ಕರ ಅದ್ರಲ್ಲಿ ಮಾತಾಡೋದೇನಿದೆ ಮ್ಯಾಮ್?
ಈ ವೀಕಲ್ಲೆಲ್ಲಾನು ಹಳ್ಳಿ ರೀತಿನಲ್ಲೇ ಬಾಕಣಕ ಬಾಣ ಎವಿಡೆಂಟಾಗಿ ನೀನು ಬದಲಾಗಿರೋದು ಕಾಣಿಸ್ತಾ ಇದೆ.
ನಾನೇನು ಸಿಟಿಲಿ ಬೆಳೆದಿಲ್ಲ ಮ್ಯಾಮ್, ನಾನು ನಮ್ಮ ಊರಲ್ಲಿ ಬೆಳೆದು ಬಂದಿದ್ದೀನಿ. ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಪದಗಳು ಬರ್ತವೆ, ಅದಕ್ಕೆ ಒಂದೊಂದು ಪೋಣಿಸಿ ಇವ್ರಿಗೆ ಬೇಕಾದಂಗೆ ಅದನ್ನ ಹೇಳೋದಲ್ಲ ಮ್ಯಾಮ್.
ಬಿಗ್ ಬಾಸ್ ವಾರದ ಕಥೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.